ಇದು ಜೈಲಲ್ಲಿರುವಂತ ದರ್ಶನ್ ಕುರಿತ ಸ್ಫೋಟಕವಾದಂತ ಸುದ್ದಿ. ಅಸಲಿಗೆ ಜೈಲಲ್ಲಿ ನಟ ದರ್ಶನ್ ಹೇಗಿದ್ದಾರೆ, ಅವ್ರ ಆರೋಗ್ಯ ಹೇಗಿದೆ? ಒಂದ್ ಕಡೆ ತನಗೆ ಮನೆ ಊಟ ಬೇಕು, ಅನಾರೋಗ್ಯ ಸಮಸ್ಯೆ ತನಗಿದೆ, ಜೈಲಿನ ಊಟ ರುಚಿಸ್ತಾ ಇಲ್ಲ, ದೇಹಕ್ಕೂ ಅದು ಹಿಡಿಸ್ತಾ ಇಲ್ಲ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ ದರ್ಶನ್ ಅಂತ ಸುದ್ದಿ ಬಂದಾಗ್ಲೇ ಅಭಿಮಾನಿಗಳಿಗೆ ಆಘಾತ ಆಗಿತ್ತು. ಸೊ ಏನಾಗಿದೆ ಹಾಗಾದ್ರೆ ನಮ್ಮ ಬಾಸ್ಗೆ ಅಂತ ಹೇಳಿ ಕಂಗಾಲಾಗಿ ಹೋಗಿದ್ರು. ಈಗ ಜೈಲಲ್ಲಿ ನಟ ದರ್ಶನ್ ಹೇಗಿದ್ದಾರೆ, ಅವರ ಆರೋಗ್ಯ ಹೇಗಿದೆ ಅಂತ ನ್ಯೂಸ್ 18ಗೆ ಮಾಹಿತಿ ಸಿಕ್ಕಿದೆ. ಬದುಕನ್ನ ಬದಲಿಸ್ತಾ ಭಗವದ್ಗೀತೆ ಹಾಗೇನೆ ರಾಮಾಯಣ, ಸ್ವಾಮಿ ಕೊಲೆಗೆ ಪ್ರತಿ ಕ್ಷಣವೂ ಕಣ್ಣೀರನ್ನ ಹಾಕ್ತಾ ಇದ್ದಾರಾ ಹಾಗಾದ್ರೆ ದರ್ಶನ್? ಪಶ್ಚಾತ್ತಾಪ ಅವರಿಗೆ ಮೊದಲಿಂದ ಕಾಡ್ತಾ ಇತ್ತು ಅಂತ ಹೇಳಿ ಮಾಹಿತಿ ಸಿಕ್ಕಿತು. ಈ ಮಧ್ಯದಲ್ಲಿ ಪುಸ್ತಕಗಳನ್ನ ಅವ್ರು ಓದ್ತಾ ಇದ್ರು. ಆಧ್ಯಾತ್ಮಿಕವಾದಂತ ಪುಸ್ತಕಗಳನ್ನ ಓದ್ತಾ ಇರುವಾಗ ಅವ್ರ ಮನಸ್ಸು ಬದಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ 18ಗೆ ಮಾಹಿತಿ ಸಿಕ್ಕಿದೆ. ಹಾಗಾದ್ರೆ ಜೈಲಿನಲ್ಲಿ ಹೇಗಿದೆ ನಟ ದರ್ಶನ್ ಅವರ ಜೀವನ, ದಿನಚರಿ ಹೇಗಿದೆ ಅವ್ರದ್ದು, VIP ಸೆಲ್ನಲ್ಲಿ ಹೇಗಿದೆ ಚಕ್ರವರ್ತಿಯ ಬದುಕು, ದರ್ಶನ್ ನೋಡಿ ಬಂದವರ ಎಕ್ಸ್ಕ್ಲೂಸಿವ್ ಮಾತುಗಳನ್ನ ನಾವ್ ಹೇಳ್ತೀವಿ. ಹಾಗಾದ್ರೆ ನಟ ದರ್ಶನ್ ಅವರನ್ನ ಸೆಲ್ನಲ್ಲಿ ನೋಡಿ ಮಾತಾಡಿಸಿ ಬಂದವರು ಹೇಳಿದ್ದಾದ್ರೂ ಏನು? ಅಭಿಮಾನಿಗೆ ದರ್ಶನ್ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆ ಮೆಸೇಜ್ ಏನು ಹಾಗಾದ್ರೆ? ರೇಣುಕಾಸ್ವಾಮಿ ಕುಟುಂಬದ ಬಗ್ಗೆನೂ ಕೂಡ ದರ್ಶನ್ ಆ ಅಭಿಮಾನಿ ಬಳಿಯಲ್ಲಿ ಹೇಳ್ಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ? ಪಶ್ಚಾತ್ತಾಪವನ್ನ ಯಾವ ತರ ಅವ್ರು ಅನುಭವಿಸ್ತಾ ಇದ್ದಾರೆ, ಆ ಪಶ್ಚಾತ್ತಾಪ ಹೇಗ್ ಕಾಡ್ತಾ ಇದೆ ಅವ್ರಿಗೆ? ದರ್ಶನ್ ಜೈಲ್ ಡೈರಿಯ ಪಿನ್ ಟು ಪಿನ್ ಮಾಹಿತಿ ಇದು. ದರ್ಶನ್ ಜೈಲು ಜೀವನದ ಮತ್ತೊಂದು ಸ್ಫೋಟಕ ಸುದ್ದಿಯನ್ನ News18 ನಿಮ್ ಮುಂದೆ ಇಡ್ತಾ ಇದೆ. ಹಾಗಾದ್ರೆ ದರ್ಶನ್ ಭೇಟಿ ಮಾಡಿದಂತ ಆ ಅಭಿಮಾನಿ ಯಾರು? ಜೈಲಲ್ಲಿರುವಂತ ದರ್ಶನ್ ಅವರನ್ನ ಭೇಟಿ ಮಾಡಿದ್ದು ಹೆಂಗೆ? ಈ ವೇಳೆ ದರ್ಶನ್ ಹೇಳಿದಂತ ಆ ಮಾತು ಏನು? News18 ಜೊತೆಯಲ್ಲೇ ಆ ಅಭಿಮಾನಿ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ? ಈ ಕುರಿತ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ ಮುಂದೆ ಇಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.